ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ಹಾಗೆ ಬಂದು ಇವತ್ತು ಬಂದು ನನ್ನ ಒಂದು ಖುಷಿಯಾದ ವಿಷಯ ಆಲ್ಮೋಸ್ಟ್ ಏನು ಅಂದ್ಕೊಂಡಿದ್ದು ತಮ್ಮನೇಲಿ ನೀವೆಲ್ಲ ನೋಡೇ ನೋಡಿರ್ತೀರ. ಹೌದು, ನಿಮ್ಮೆಲ್ಲರ ಒಂದು ಪ್ರೀತಿಯ ಆಶೀರ್ವಾದದಿಂದ, ನನ್ನ ಅಕ್ಕ ತಂಗಿರೋ ಅಣ್ಣ ತಮ್ಮಂದಿರಿಂದ, ಫ್ರೆಂಡ್ಸ್ ಎಲ್ಲರಿಂದ ನನಗೆ ಒಂದು Google Ads pin ಬಂತು. ನಿಮ್ಮೆಲ್ಲರ ಪ್ರೀತಿ ಸಹಕಾರದಿಂದ ಗುರುವಾರ ದಿನ ಬಂತು. ತುಂಬಾ ನನ್ನ ರಾಯರ ವಾರ ದಿನ ನನ್ನ Google Ads pin ಬಂತು. ತುಂಬಾ ಖುಷಿ ಆಗ್ತೈತೆ. ಏಕೆಂದರೆ ಇದೆಲ್ಲ ನಿಮ್ಮ ಒಂದು ಪ್ರೀತಿಯಿಂದನೇ, ನಿಮ್ಮ ಒಂದು ಸಪೋರ್ಟಿಂದನೇ ನನಗೆ ಬೇಗನೆ ಬಂತು. 8 ತಿಂಗಳಿಗೆ ನನಗೆ ಮೋನೋ ಮಾಡಿಕೊಂಡು Google Ads pin ಬಂತು. ಇದೆಲ್ಲ ನಿಮ್ಮ ಒಂದು ಪ್ರೀತಿ ಮತ್ತು ಹಾಗೆ ನಿಮ್ಮ ಸಪೋರ್ಟ್ ಇಲ್ಲದೆ ಖಂಡಿತ ನನ್ನ ಮೇಲೆ ಬರ್ತೀನಿ ಅಂತ ಅಂದ್ಕೊಂಡಿದ್ದಿಲ್ಲ. ಇದಕ್ಕೆಲ್ಲ ಕಾರಣಕರ್ತರು ನೀವೇ. ನಿಮಗೆ ಯಾವಾಗಲೂ ಚಿರಋಣಿಯಾಗಿರ್ತೀನಿ. ಹಾಗೆ ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ನನ್ನ ಅಣ್ಣ ತಮ್ಮ, ಅಕ್ಕ ತಂಗಿರು, ನನ್ನ ಫ್ರೆಂಡ್ಸ್ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದ ಹೇಳ್ತೀನಿ. ಯಾಕಂದರೆ ಈ ಒಂದು ಇಷ್ಟು ಇಲ್ಲಿ ಗಂಟ ಬಂದು ಬೆಳೆಸಿದ್ದೀರಾ ಅಂದರೆ ಅದಕ್ಕೆ ನೀವೇ ಕಾರಣ ಫ್ರೆಂಡ್ಸ್. ಹಾಗೆ ಬಂದು ಇನ್ನೊಂದು ವಿಷಯ ಶೇರ್ ಮಾಡ್ಕೋತೀನಿ. ಇದು Google Ads pin ಬರೋಕ್ಕೂ ಕಾರಣ ಅರುಣ್ ಸರ್ ಅವರು. ಯಾಕೆ ಅಂದರೆ ನನಗೆ ಇದನ್ನು ಹೇಗೆ ಅಪ್ಲಿಕೇಶನ್ ಹಾಕ್ಕೊಳ್ಳೋದು ಹೇಗೆ ಅಂತ ನನಗೆ ಖಂಡಿತ ಗೊತ್ತಿದ್ದಿಲ್ಲ. ಆಗ ಅರುಣ್ ಸರ್ನ ಕಾಂಟ್ಯಾಕ್ಟ್ ಮಾಡಿದೆ. ಸರ್, ನನಗೆ ಗೂಗಲ್ ಆ್ಯಡ್ಸ್ದು ಹೇಗೆ ನನಗೆ ಮತ್ತು ಡಾಲರ್ದು ನಂದು ತೋರಿಸ್ತಾ ಇದ್ದಿಲ್ಲ. ಆಗ ಅರುಣ್ ಸರ್ನ ಕಾಂಟ್ಯಾಕ್ಟ್ ಮಾಡಿದೆ. ಅರುಣ್ ಸರ್, ಇದು ಸ್ವಲ್ಪ ತಿಳಿಸ್ಕೊಡಿ ಅಂತ. ಆಗ ಸರಿ ನಾನೇ ಮಾಡಿಕೊಡ್ತೀನಿ ಅಂದರು. ನಂದು ಮೋನೋ ಅಪ್ಲಿಕೇಶನ್ ಮೋನೋ ಮಾಡಿಕೊಟ್ಟಿದ್ದು ಅವರೇ, ಹಾಗೆ ಡಾಲರ್ ಬರಂಗೆ ಮಾಡಿಕೊಟ್ಟಿದ್ದು ಅವರೇ, ಹಾಗೆ Google Ads pin ಬರಂಗು ಮಾಡ್ಕೊಂಡು. ಯಾಕಂದರೆ ಚಾನಲಲ್ಲಿ ನಾವು ವೀಡಿಯೋಸ್ಗಳನ್ನ ಕಂಟೆಂಟ್ ಹೆಂಗೆ ಹಾಕ್ತೀವಿ ಅನ್ನೋದು ಮುಖ್ಯ ಅಲ್ಲ, ನಾವು ಏನು ಕಂಟೆಂಟ್ ಹಾಕಿರ್ತೀವಿ ಅದ್ರ ಮೇಲೆಲ್ಲ ಡಿಪೆಂಡ್ ಆಗಿರುತ್ತೆ. ನಂದು 2 ಸಲ ರೀ ಕಂಟೆಂಟ್ ಅಂತ ಬಂತು. ಯಾಕಂದರೆ ಅದು ನಾನು ಮಾಡಿದ ಎಡವಟ್ಟುಗಳಿಂದಲೇ ನನಗೆ ಏನು ವೀಡಿಯೋಸ್ಗಳು ಹಾಕಬೇಕು ಅಂತ ಗೊತ್ತಾಗಲಿಲ್ಲ. ಹಾಗಾಗಿ ನಾನು ಇನ್ಶಾರ್ಟಲ್ಲಿ ಇದನ್ನು ಎಡಿಟ್ ಮಾಡೋದು. ಆ ಎಡಿಟಲ್ಲಿ ಮಾಡುವಾಗ ಮ್ಯೂಸಿಕ್ ಬರುತ್ತೆ, ಆ ಮ್ಯೂಸಿಕ್ನ ಬಳಸಿದೆ. ದಯವಿಟ್ಟು ಯಾರು ಆ ಮ್ಯೂಸಿಕ್ನ ಬಳಸೋಕೆ ಹೋಗಬೇಡಿ. ಮತ್ತು ಹಾಗೆ ಬಂದು ದೇವ್ರದ್ದು ಗಂಟೆ ಸೌಂಡ್ಗಳು ಇದೆಲ್ಲ ಇರುತ್ತಲ್ಲ, ಅದನ್ನೆಲ್ಲ ರಿಮೂವ್ ಮಾಡಿ ಮತ್ತೆ ಅದನ್ನು ಇದು ಮಾಡಿ. ಯಾರು ಅದನ್ನೆಲ್ಲ ಹಾಕೋಕೆ ಹೋಗಬೇಡಿ, ಅದು ಸಮಸ್ಯೆ ಆಗುತ್ತೆ. ಮತ್ತು ಹಾಗೆ ಮತ್ತು ಇನ್ಸ್ಟಾದಲ್ಲಿಂದ ರೀಲ್ಸ್ಗಳು ತಂದು ಹಾಕೋದು, ಮತ್ತು ಇದರಿಂದ ತಂದು ಹಾಕೋದು, ಬೇರೆ ಆ್ಯಪ್ಗಳಿಂದೆಲ್ಲ ತಂದು ಹಾಕಿದ್ರೆ ಅದು ಪ್ರಾಬ್ಲಮ್ ಆಗುತ್ತೆ. ನಾನು ಅದೆಲ್ಲ ಎಡವಟ್ಟುಗಳನ್ನು ಮಾಡಿದ್ದೆ. ಅದನ್ನೆಲ್ಲ ರಿಮೂವ್ ಮಾಡಿ ನನಗೆ ನೀಟಾಗಿ ನನ್ನ ಒಂದು ಚಾನಲ್ನ ಉಳಿಸ್ಕೊಟ್ಟವ್ರು Arun sir. Thank you Arun sir, ತುಂಬ ಹೃದಯದ ಧನ್ಯವಾದಗಳು. ಯಾಕಂದರೆ ಈ ಒಂದು Google Ads pin ಬರೋಕ್ಕೆ ಕಾರಣನೇ ನೀವು. ಯಾವಾಗಲೂ ನಾನು ಚಿರಋಣಿಯಾಗಿರ್ತೀನಿ. ಮತ್ತು ಹಾಗೆ ಯಾರಿಗಾದ್ರೂ ಅರುಣ್ ಸರ್ನ ಕಾಂಟ್ಯಾಕ್ಟ್ ಮಾಡಿ, ಚಾನಲ್ ಪ್ರಾಬ್ಲಮ್ ಇರೋದ್ರಲ್ಲಿ ಹಾಗೆ ಮತ್ತು ಮಾನಿಟೇಷನ್ ಆನ್ ಮಾಡ್ಕೊಳ್ಳೋದಾಗಲಿ. ಯಾಕಂದರೆ ನಾವು ಎಷ್ಟೇ ನಮ್ಮ ಕಂಟೆಂಟ್ ಇದ್ರೂ ನಾವು ಒಂದೊಂದ್ಸಲ ಮಿಸ್ಟೇಕಾಗಿ ರೀ ಕಂಟೆಂಟ್ ಅಂತ ಬಂದೇ ಬರುತ್ತೆ. ಕೆಲವ್ರಿಗೆ ಬರುತ್ತೆ, ಕೆಲವ್ರದ್ದು ಬೇಗನೆ ಆಗೋಗುತ್ತೆ. ನಮ್ಮಂಥವ್ರು ನಮಗೆ ಒಂದೊಂದು ಗೊತ್ತಿದ್ದರೂ ಒಂದೊಂದು ಗೊತ್ತಾಗಲ್ಲ. ಅಂಥವ್ರು ನಾವೇನಾರ ಸಡನ್ನಾಗಿ ಹಾಕಿದರೆ ಪ್ರಾಬ್ಲಮ್ ಆಗುತ್ತೆ. ನನಗೆ 2 ಸಲ ರೀ ಕಂಟೆಂಟ್ ಅಂತ ಬಂತು. ನಾನು ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಮತ್ತು ಹಾಗೆ ಇನ್ನೊಂದು ಎಡವಟ್ಟು ಯಾರು ಮಾಡೋಕ್ಕೆ ಹೋಗಬೇಡಿ. ಮಾನಿಟೇಷನ್ ಆದಮೇಲೆ ವೀಡಿಯೋ ಹಾಕಿ ಯಾರು ಡಿಲೀಟ್ ಮಾಡೋಕ್ಕೆ ಹೋಗಬೇಡಿ. ನಾನು ಮಾಡಿದ್ದು ಅದೇ ಕೆಲಸ. ಮಾನಿಟೇಷನ್ ಆನ್ ಆಗಿತ್ತು, ಇನ್ನು 2 ದಿನ ಮೋನೋ ಆಗಬೇಕಿತ್ತು ಅನ್ನೋ ಲೆಕ್ಕಾಚಾರ. ಹಿಂದಿನ ದಿನ ಏನು ಮಾಡಿದ್ದೆ ಅಂದರೆ ಒಂದು ವೀಡಿಯೋ ಅಪ್ಲೋಡ್ ಮಾಡಿ ಅದನ್ನು ಡಿಲೀಟ್ ಮಾಡಿದ್ದೆ.
ಆಗ ಅರುಣ್ ಸರ್ಗೆ ಹೇಳಿದೆ, ಸರ್ ಈ ಥರ ಮಾಡಿಬಿಟ್ಟಿದ್ದೀನಿ ಅಂತ. ಆವಾಗ ಸ್ವಲ್ಪ ಬೈದರು, <laughs> ನಿಮಗೇನು ಗೊತ್ತಾಗಲ್ವ, ನಿಮಗೆ ಪ್ರಾಬ್ಲಮ್ ಆಗೋದು, ನಮಗೇನಲ್ಲ ಅದು ಅಂತ ಹೇಳಿದ್ರು. ಅದನ್ನೆಲ್ಲ ಸರಿ ಮಾಡಿಕೊಟ್ರು ಅರುಣ್ ಸರ್. ನನ್ನ ವೀಡಿಯೋಸ್ಗಳು ಏನೇನು ಯಾವುದೇ ಥರ ಕಂಟೆಂಟ್ ಕೊಡಬೇಕು ಅದನ್ನೆಲ್ಲ ಕೊಟ್ಟು, ಏನೇನೆಲ್ಲ ಚೆಕ್ ಮಾಡಬೇಕು ಅದನ್ನೆಲ್ಲ ನೀಟಾಗಿ ಚೆಕ್ ಮಾಡಿ, ಆ ತಮ್ನೇಲು ಎಲ್ಲ ನೀಟಾಗಿ ಕೂರಿಸ್ಕೊಟ್ಟು ನೀಟಾಗಿ ನನಗೆ ಆ ಒಂದು ಮೋನೋ ಆನ್ ಮಾಡಿ Google Ads pin ಬರೋಂಗೆ ಮಾಡಿದ್ದಾರೆ. Thank you Arun sir, thank you. ನಿಮ್ಗೆ ಯಾವಾಗಲೂ ಋಣಿಯಾಗಿರ್ತೀನಿ. Thank you Arun sir. ಮತ್ತು ಹಾಗೆ ಯಾರಿಗಾರು ಅರುಣ್ ಸರ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ ಅವ್ರ ನಂಬರ್ ಹಾಕ್ತೀನಿ, ಪ್ಲೀಸ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಅರುಣ್ ಸರ್ ಎಲ್ಲರಿಗೂ ಯಾವ ಟೈಮಲ್ಲಿ ತುಂಬಾ ಬ್ಯುಸಿ ಪರ್ಸನ್ ಆದ್ರೂ ನಾವು ಯಾವುದೇ ಟೈಮಲ್ಲಿ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿದರೆ ಖಂಡಿತ ರಿಪ್ಲೈ ಕೊಡ್ತಾರೆ ನಮಗೆ. ಏನೇ ಒಂದು ಸಮಸ್ಯೆಗಳಿದ್ರು, ಚಾನಲ್ ಪ್ರಾಬ್ಲಮ್ ಇರಬೇಕಾದ್ರೆ, ಏನೋ ಸರ್ ಹಿಂಗೆ ಗೊತ್ತಾಗಿಲ್ಲ ಅಂತ ಅಂದ್ಬಿಟ್ಟು ಒಂದು ಮೆಸೇಜ್ ಹಾಕಿದರೆ 12 ಗಂಟೆ ಅಲ್ಲ, ನೀವು ಆನ್ ಟೈಮು ನೀವು ಯಾವಾಗ ಮೆಸೇಜ್ ಹಾಕಿದ್ರೂ ಆವಾಗ ರಿಪ್ಲೈ ಕೊಟ್ಟೇ ಕೊಡ್ತಾರೆ ನಿಮಗೆ. ನನಗೆ ತುಂಬಾ ಹೆಲ್ಪ್ ಮಾಡಿದ್ರು. Thank you Arun sir, thank you so much. Friends all, ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನಿಮ್ಮೆಲ್ಲರ ಪ್ರೀತಿ ಹೀಗೆ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Okay friends, bye.